ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ಅಲಕನೂರು, ಕುಡಚಿ ಗ್ರಾಮೀಣ, ಶಿರ್ಗೂರ್, ಪರಮಾನಂದವಾಡಿ, ಕೇಮಲಾಪುರ ಹಾಗೂ ಯಬರಟ್ಟಿ ಗ್ರಾಮಗಳಲ್ಲಿ ಸುಮಾರು 9.35 ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿಗಳಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಚಾಲನೆ ನೀಡಿದರು. ಮತಕ್ಷೇತ್ರದ ಅಲಗ್ನೂರು ಗ್ರಾಮದ 30 ಲಕ್ಷ ಮೊತ್ತದ ಅಲಗ್ನೂರ್ ಕೋಳಿಗುಡ್ಡ ರಸ್ತೆ ಡಾಂಬರೀಕರಣ, ಕುಡಚಿ ಗ್ರಾಮೀಣ ಭಾಗದ 7.36 ಕೋಟಿ ಮೊತ್ತದಲ್ಲಿ 2900 ಮನೆಗಳಿಗೆ ಐದು ಜಲಕುಂಭ ಹಾಗೂ ಕ್ರಿಯಾತ್ಮಕ ನಳ ಜೋಡಣೆ, 40 ಲಕ್ಷ ಮೊತ್ತದ ಕುಡಚಿ ಶಿರಗೂರ್ ಸೀಮೆಯಿಂದ ಗುಂಡವಾಡ ಕೂಡು ರಸ್ತೆ ಡಾಂಬರೀಕರಣ, ಪರಮಾನಂದವಾಡಿ ಗ್ರಾಮದಲ್ಲಿ ಸುಮಾರು 30 ಲಕ್ಷ ಮೊತ್ತದ ಪರಮಾನಂದವಾಡಿ ಹಾಳಶಿರ್ಗೂರ್ ರಸ್ತೆಯಿಂದ ಹಾಲಶಿರ್ಗೂರ್ ಕೇಮಲಾಪುರ ಕೂಡು ರಸ್ತೆ ಡಾಂಬರೀಕರಣ, ಪರಮಾನಂದವಾಡಿ ಗ್ರಾಮದ ಪರಮಾನಂದವಾಡಿ ಕೇಮಲಾಪುರ ಮುಖ್ಯ ರಸ್ತೆಯಿಂದ ಚೌಗಲಾ ತೋಟ ಕೂಡು ರಸ್ತೆಗೆ 50 ಲಕ್ಷ ಮೊತ್ತದ ಡಾಂಬರೀಕರಣ, ಕೇಮಲಾಪುರ ಗ್ರಾಮದ ಗಸ್ತಿ ತೋಟದಿಂದ ವಡಗಿ ತೋಟದವರೆಗೆ 30 ಲಕ್ಷ ಅನುದಾನದಲ್ಲಿ ರಸ್ತೆ ಡಾಂಬರೀಕರಣ ಹಾಗೂ ಯಬರಟ್ಟಿ ಗ್ರಾಮದ ಅಲಗೌಡ ಪಾಟೀಲ್ ತೋಟದಿಂದ ಹಿರೇಹಳ್ಳದವರೆಗೆ 19 ಲಕ್ಷ ಅನುದಾನದಲ್ಲಿ ರಸ್ತೆ ಡಾಂಬರೀಕರಣ ಮಾಡುವ ಕಾಮಗಾರಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜು ಬ್ಯಾಕುಡೆ, KNN Kannada news, Raibag.